ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬೆಳಕೂಡದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಥ್ರೋಬಾಲ್ ಕ್ರೀಡೆ ಉದ್ಘಾಟನೆ ಸಮಾರಂಭ. ಜಿಲ್ಲಾ ಪಂಚಾಯತ್ ಬೆಳಗಾವಿ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ ಚಿಕ್ಕೋಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಚಿಕ್ಕೋಡಿ ಹಾಗೂ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬೆಳಕೂಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಚಿಕ್ಕೋಡಿ ಜಿಲ್ಲಾ ಮಟ್ಟದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಥ್ರೋಬಾಲ್ ಸ್ಪರ್ಧೆ ನಡೆಯಿತು. ಚಿಕ್ಕೋಡಿ ತಾಲೂಕಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬೆಳಕೂಡದಲ್ಲಿ ಈ ಸ್ಪರ್ಧೆ ಆಯೋಜನೆ ಮಾಡಲಾಯಿತು. ಚಿಕ್ಕೋಡಿ ಶೈಕ್ಷಣಿಕ ವ್ಯಾಪ್ತಿಯಲ್ಲಿ ಬರುವ ಎಂಟು ತಾಲೂಕಿನ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವನ್ನು ಮೊದಲಿಗೆ ಗಣ್ಯರಿಂದ ಧ್ವಜಾರೋಹಣ ಮಾಡಿ ಕ್ರೀಡಾ ಜ್ಯೋತಿ ಬರಮಾಡಿಕೊಳ್ಳುವುದರ ಮೂಲಕ ಮತ್ತು ಗಣ್ಯರಿಂದ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ನಂತರ ಬಂದಿರುವ ಗಣ್ಯರಿಗೆ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬೆಳಕೂಡ ಪರವಾಗಿ ಸ್ವಾಗತಿಸಿ ಸತ್ಕಾರ ಕೂಡ ಮಾಡಲಾಯಿತು. ವಿಶೇಷವಾಗಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬೆಳಕೂಡ ಈ ಶಾಲೆಯ ಬೆಳಕೂಡ ಶಾಲೆಗೆ ಮತ್ತು ಈ ಕ್ರೀಡೆ ಆಯೋಜನೆಗೆ ಅಗತ್ಯವಿರುವ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಿದ್ದು ಮತ್ತು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರ ಒಂದು ಕೊಡುಗೆಯ ರೂಪದಲ್ಲಿ ಶಾಲೆಗೆ ಅಚ್ಚುಕಟ್ಟಾಗಿ ನೋಡಿಕೊಂಡು ಅಲ್ಲಿ ಅಗತ್ಯವಿರುವ ವ್ಯವಸ್ಥೆಗಳನ್ನು ಮಾಡಿ ಒಂದು ಶಾಲೆಗೆ ಸುಂದರವಾಗಿ ರೂಪಿಸಿರುವ ದಾನಿಗಳಿಗೆ ಈ ವೇಳೆ ಸತ್ಕಾರ ಮಾಡಲಾಯಿತು. ನಂತರ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿರುವ ಸರ್ಕಾರಿ ಪ್ರೌಢಶಾಲೆ ಬೆಳಕೂಡ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಎಸ್ಆರ್ ಕುಲಕರ್ಣಿ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಜಿಲ್ಲಾ ಮಟ್ಟದ ಥ್ರೋಬಾಲ್ ನಡೆದಿದ್ದು ಬಹಳ ಸಂತೋಷದ ವಿಷಯವಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳ ಜೀವನದಲ್ಲಿ ಸೋಲು ಗೆಲ್ಲುವುದು ಇರುವುದು ಸಹಜ. ಆದರೆ ಸೋಲಿದ ಮೇಲೆ ಮತ್ತೆ ಗೆದ್ದು ತೋರಿಸುವ ಸಾಧನೆ ಬಹು ಮುಖ್ಯವಾಗಿರುತ್ತದೆ ಎಂದರು. ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ದಾನಿಗಳಿಗೆ ಧನ್ಯವಾದಗಳನ್ನು ಹೇಳಿದರು. ನಂತರ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಎಸ್ಎಸ್ ತಂಗಡಿ, ಉಪ ಪ್ರಿನ್ಸಿಪಾಲರು, ಸರ್ಕಾರಿ ಪದವಿ ಪೂರ್ವ ಮಹಾಕಾಲೇಜು ಮಜಲಟ್ಟಿ ಅವರು ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳಿಗೆ ದೈಹಿಕವಾಗಿ ಬಲವಾಗಬೇಕೆಂದರೆ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಇಂದಿನ ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಗೆ ಕ್ರೀಡೆಗಳು ಕೂಡ ಮುಖ್ಯವಾಗಿವೆ ಎಂದರು. ಶಿಕ್ಷಣ ಪ್ರೇಮಿ ಹಾಗೂ ಶಾಲೆಯ ದಾನಿಗಳಾದ ನಟರಾಜ್ ಹಿರೇಮಠ್ ಮತ್ತು ಬಸವರಾಜ್ ಕುಂಬಾರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರು ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳಿಗೆ ದೈಹಿಕವಾಗಿ ಬೆಳೆಯಬೇಕಾದರೆ ಶಾಲೆಗಳಲ್ಲಿ ಕ್ರೀಡೆ ಮುಖ್ಯ. ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆ ವಿದ್ಯಾರ್ಥಿಗಳು ಇಂತಹ ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಮತ್ತು ಇಂದಿನ ದಿನಮಾನಗಳಲ್ಲಿ ಇಂತಹ ಕ್ರೀಡೆಗಳಿಗೆ ನಾವು ಕೂಡ ಪ್ರೋತ್ಸಾಹಿಸಬೇಕು. ವಿದ್ಯಾರ್ಥಿಗಳಿಗೆ ಕೂಡ ಮೊಬೈಲ್ ದುರುಪಯೋಗ ಮಾಡುವುದನ್ನು ಬಿಟ್ಟು ಇಂತಹ ಕ್ರೀಡೆಗಳಲ್ಲಿ ವಿದ್ಯಾರ್ಥಿಗಳು ಆಸಕ್ತಿ ಹೊಂದಿ ಭಾಗವಹಿಸಬೇಕು ಎಂದರು.
ಜಿಲ್ಲಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎನ್ಜಿ ಪಾಟೀಲ್ ಅವರು ಮಾತನಾಡಿ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರು ಎಲ್ಲ ಉತ್ತಮವಾಗಿ ಕ್ರೀಡೆಗಾಗಿ ಆಯೋಜನೆ ಮಾಡಿದ್ದಾರೆ ಮತ್ತು ಇಲ್ಲಿ ಬರುವ ಎಲ್ಲ ಮಕ್ಕಳು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳು ಇದ್ದಾರೆ. ಇದೀಗ ಇಲ್ಲಿ ಗೆಲುವು ಸಾಧಿಸಿ ವಿಭಾಗೀಯ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟಕ್ಕೆ ಕೂಡ ಆಯ್ಕೆಯಾಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಉಪನಿರ್ದೇಶಕರು, ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ಚಿಕ್ಕೋಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ದೈಹಿಕ ಶಿಕ್ಷಣ ಪರಿವೀಕ್ಷಕರು ಚಿಕ್ಕೋಡಿ, ಮಹೇಶ್ ಮಾರುತಿ ಕಟ್ಟಿಮನಿ, ಜಿಲ್ಲಾ ಗ್ರೇಡ್ ಒಂದು ಶಿಕ್ಷಕರ ಸಂಘದ ಅಧ್ಯಕ್ಷರು ಚಿಕ್ಕೋಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಂಕರ್ ಗಿರ್ಜಾಯಿ, ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಮಲ್ಲಪ್ಪಣ್ಣ ಅರಭಾವಿ, ಶ್ರೀಮತಿ ಜೆಎಂ ಮಸರಗುಪ್ಪಿ ಮತ್ತು ರವೀಂದ್ರ ಜೋಗಳೆ, ದೈಹಿಕ ಶಿಕ್ಷಣ ವಿಷಯ ಪರೀಕ್ಷಕರು, ಪ್ರತಿಜ್ಞಾವಿಧಿ ದೈಹಿಕ ಶಿಕ್ಷಣ ಜಯಶ್ರೀ ಚೌಗ್ಲಾ, ವಿಜಿ ನಾಯ್ಕ್, ದೈಹಿಕ ಶಿಕ್ಷಣ ಶಿಕ್ಷಕರು ಬೆಳ್ಕುಡ್, ಚಿಕ್ಕೋಡಿ ಶಿಕ್ಷಕರು, ವಿದ್ಯಾರ್ಥಿಗಳು, ಶಿಕ್ಷಣ ಪ್ರೇಮಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಶಾಲೆಯ ದಾನಿಗಳಾದ ಬಸವರಾಜ್ ಪಾಚಾಪುರೆ, ಬಸವರಾಜ್ ಕುಂಬಾರ್, ಶಂಕರ್ ಗಿರ್ಜಾಯಿ, ನಟರಾಜ್ ಹಿರೇಮಠ್, ಚಂದ್ರಶೇಖರ್ ಅರಭಾವಿ, ನಂದಕುಮಾರ್ ಖಟಾಯಿ, ಮಲ್ಲಪ್ಪ ಅರಭಾವಿ, ಸುರೇಶ್ ಮಹೇಕರ್, ದೇವರಾಜ್ ಪಾಚಾಪುರೆ, ಸಂಭಾಜಿ ಚೌಹಾಣ್, ಅನಿಲ್ ಮೋರೆ, ಕಲ್ಲಯ್ಯ ಮಠಪತಿ, ಮಲ್ಲಿಕಾರ್ಜುನ್ ಬಡ್ಗೋಡೆ, ಮಹಾಂತೇಶ್ ಚೌಹಾಣ್, ಆನಂದ್ ದೊಡ್ಮನಿ, ರಮೇಶ್ ಸಂಗೋಟಿ, ಸದಾಶಿವ್ ಸಾವಂತ್, ನೇಮಿನಾಥ್ ಮಂಜುಳೆ, ರವಿ ಹೆಬ್ಬಾಳೆ, ತುಕಾರಾಂ ಮೆಟ್ಗುಡ್, ಸಿದ್ದಪ್ಪ ಮೆಟ್ಗುಡ್.
ಮೊದಲ ಪ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾದ ನಮ್ಮ ಶಾಲೆಯು ಎರಡು ಸಾವಿರದ ಹತ್ತರಿಂದ ಸತತವಾಗಿ ಹದಿನಾಲ್ಕು ವರ್ಷದವರೆಗೆ ನಮ್ಮ ಶಾಲೆಯು ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ ಮತ್ತು ರಾಜ್ಯ ಮಟ್ಟ ಹಾಗೂ ಎರಡು ಬಾರಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಈ ಪಂದ್ಯಾವಳಿಗೆ ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರುವ ಎಲ್ಲ ಕ್ರೀಡಾಳುಗಳು ಹಾಗೂ ತಂಡದ ವ್ಯವಸ್ಥಾಪಕರು ಹಾಗೂ ಕೋಚ್ ಅವರಿಗೆ ಕೂಡ ತುಂಬ ಹೃದಯದ ಆದರದ ಸ್ವಾಗತ, ಸುಸ್ವಾಗತ.
ಗೋಕಾಕ್ ಮತ್ತು ರಾಯಬಾಗ್ದವರು ಸರ್, ಸ್ವಲ್ಪ ಮೈಕ್ ಸ್ಪೀಡ್ ಹೆಚ್ಚಿರ್ಬೇಕಂತ ಸೌಂಡ್ ಬರ್ತಾ ಇಲ್ಲ. ಸಂಜೆ ಸರ್ ಕ್ರೀಡಾಕೂಟವನ್ನು ಆಯೋಜನೆ.
ಹಾಗೂ ರಾಜ್ಯ ಮಟ್ಟದ ಪುರಸ್ಕೃತ ಸಿಂಧೆ ಅವರು, ಸಿಂಧೆ ಸರ್ ಅವರು ಕ್ರೀಡಾಕೂಟದ ಬಗ್ಗೆ ಅನಿಸಿಕೆ ಹಂಚ್ಕೋತಾ ಇದ್ದಾರೆ. ಅವರಿಗೆ ನಾವು ಸ್ವಾಗತ ಕೊಡ್ತಾ ಇದ್ದೀವಿ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ
Sir, Viji Nayak sir, Viji Nayak,
ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗಳು ನಮ್ಮ ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳಕೂರಿನಲ್ಲಿ ಜರುಗುತ್ತಿದೆ.
Viji Nayak sir, Viji Nayak.
ಮುಖ್ಯವಾಗಿ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಇರೋದು ಆ, ಶೇಕಡ ತೊಂಬತ್ತರಷ್ಟು ಭಾಗ ಗ್ರಾಮೀಣ ಪ್ರದೇಶಗಳು ಮತ್ತು ಗ್ರಾಮೀಣ ಪ್ರದೇಶದ ನಮ್ಮ ಮಕ್ಕಳ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳ ಸಂಖ್ಯೆಯು ಬಹಳ ಇದೆ. ಅದರಲ್ಲಿ ಕ್ರೀಡಾ ವಿಭಾಗದಲ್ಲಿ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಮಕ್ಕಳು ಬಹಳ ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗಲೂ ಸಹ ನಮ್ಮ ಮಕ್ಕಳಲ್ಲಿ ಮೊಬೈಲ್ ಗೀಳು ನಾವು ಅಷ್ಟಾಗಿ ಕಾಣೋದಿಲ್ಲ. ಅದಕ್ಕೆ ನಮ್ಮ ಎಲ್ಲ ಶಿಕ್ಷಕರು, ದೈಹಿಕ ಶಿಕ್ಷಕರಿರ್ಬೋದು, ವಿಶೇಷ ಶಿಕ್ಷಕರಿರ್ಬೋದು, ನಮಗೆ ವಿದ್ಯಾರ್ಥಿಗಳನ್ನು ನಮ್ಮ ಆ, ಒಂದು ಆ, ವಿಶ್ವಾಸಕ್ಕೆ ತಗೊಂಡು ಅವರಿಗೆ ಕಲಿಸುವಂಥ ಒಂದು ಅವಕಾಶ ನಮ್ಮಲ್ಲಿದೆ. ಅದೇ ರೀತಿಯಾಗಿ ಈಗ ನಾವು ಈ ಕ್ರೀಡಾಕೂಟದಲ್ಲಿ ಈಗ ಯಾವುದೇ ನಾವು ವಿದ್ಯಾರ್ಥಿಗಳಿಗೆ ತಗೊಂಡ್ರು ಸಹಿತ ಮೊಬೈಲ ಗೀಳಿದ್ದಂಥ ಮಕ್ಕಳು ನಮಗೆ ಸಿಗೋದಿಲ್ಲ. ಬಹಳ ದೈಹಿಕವಾಗಿ ದಷ್ಟಪುಷ್ಟರಾಗಿದ್ದಾರೆ, ಮಾನಸಿಕವಾಗಿ ದಷ್ಟಪುಷ್ಟರಾಗಿದ್ದಾರೆ ಮತ್ತು ನಮ್ಮ ಆ, ಶಾಲಾ ಮಟ್ಟ, ಕ್ಲಸ್ಟರ್ ಮಟ್ಟ, ತಾಲೂಕಾ ಮಟ್ಟದಿಂದ ಇವತ್ತು ಆಯ್ಕೆಯಾಗಿ ಈ ಜಿಲ್ಲಾ ಮಟ್ಟಕ್ಕೆ ಬಂದು ಇಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಜಿಲ್ಲಾ ಮಟ್ಟದ ನಮ್ಮ ಉಪನಿರ್ದೇಶಕರಾಗಿರ್ತಕ್ಕಂಥ ಸೀತಾರಾಮ್ ಸಾಹೇಬರು, ದೈಹಿಕ ಶಿಕ್ಷಣಾಧಿಕಾರಿಗಳು, ಆಮೇಲೆ ನಮ್ಮ ಎಲ್ಲ ಎಂಟು ವಲಯದ ಬಿ ಒಗಳು ಈ ಬೆಳಕೂಡನ್ನು ಆಯ್ಕೆ ಮಾಡಿಕೊಂಡದಕ್ಕೆ ನಮಗೆ ಸೂಕ್ತ ಅನಿಸ್ತು. ಯಾಕಂತಂದ್ರೆ ನಾನು ಇಲ್ಲಿ ಅತಿಥಿಯಾಗಿ ಬಂದು ನೋಡಿದಾಗ ಬೆಳಕೂಡ ಒಂದು ಬಹಳ ಆ, ಉತ್ತಮ ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಎಲ್ಲರಿಗೂ ಆ, ಸಮಯದೊಳಗಾಗಿ ಆಟಗಳನ್ನು ಮುಗಿಸ್ಲಿಕ್ಕೆ ನಾಲ್ಕೈದು ಈ ಥ್ರೋಬಾಲ್ ಕೋರ್ಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಅದಕ್ಕೆ ಬಹಳಷ್ಟು ನನಗೆ ಹೆಮ್ಮೆ ಅನಿಸ್ತದ. ನಮ್ಮ ಮಕ್ಕಳು ಇದರಲ್ಲಿ ಜಯಶಾಲಿ ಆಗಲಿ ಮತ್ತು ವಿಭಾಗ ಮಟ್ಟದಲ್ಲಿ ಇಪ್ಪತ್ತೊಂದಕ್ಕೆ ನಡೀತಕ್ಕಂಥ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೀತಕ್ಕಂಥ ಒಂದು ಥ್ರೋಬಾಲ್ ಪಂದ್ಯಾವಳಿಗಳಲ್ಲಿ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಆಯ್ಕೆಯಾಗಿ ರಾಜ್ಯ ಮಟ್ಟಕ್ಕೆ ಹೋಗಲಿ ಅಂತ ನಾನು ಆಶಿಸ್ತಾ, ಮತ್ತು ನನಗಿಲ್ಲಿ ಎಲ್ಲರೂ ಕರೆದು ಗೌರವ ಕೊಟ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವರೆಲ್ಲರೂ ನಾನು ನಮಸ್ತಾ ಇದ್ದೀನಿ. ಮತ್ತು ಇಲ್ಲಿ ಬೆಳಕೋಡು ಗ್ರಾಮದಲ್ಲಿ ದಾನಿಗಳು ಬಹಳ ಚೆನ್ನಾಗಿ ಇದಕ್ಕೆ ಸ್ಪಂದಿಸಿದ್ದಾರೆ ಅಂತ ನಮಗೆ ಸಂತೋಷ ಅನಿಸ್ತದೆ.
ಓಕೆ, ನಿಮ್ಮ ಹೆಸರು ಹೇಳ್ರಲ್ಲ.
ನನ್ನ ಹೆಸರು ಜೆ ಪಿ ತಂಗಡಿ, ಉಪ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ, ಮಜಲಟ್ಟಿ.
ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಇವತ್ತು ಸರ್ಕಾರಿ ಪ್ರೌಢಶಾಲೆ ಬೆಳಕೂಡು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಳಕೂಡದಲ್ಲಿ ಅಂಕಣದಲ್ಲಿ ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿ ನಡೆದಿದೆ. ಈ ಶಾಲೆ ಎಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರು ಎಲ್ಲರೂ ಉತ್ತಮವಾಗಿರ್ತಕ್ಕಂಥ ಒಂದು ಎಲ್ಲ ಅಂಕಣಗಳನ್ನು ತಯಾರು ಮಾಡಿಕೊಂಡು ಜಿಲ್ಲಾ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯನ್ನು ಇವತ್ತು ನಿರ್ವಹಿಸಿದ್ದಾರೆ. ಎಲ್ಲ ಮಕ್ಕಳಿಗೆ ಕೂಡ ಊಟದ ವ್ಯವಸ್ಥೆ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಆಟನೂ ಕೂಡ ಮಾಡಿದ್ದಾರೆ. ನಾವು ಎಲ್ಲ ಶಿಕ್ಷಕರು ಒಂದು ಪರೀಕ್ಷೆ ಇರ್ಬೋದು, ಯಾವುದೇ ಒಂದು ಒತ್ತಡದಲ್ಲಿ ಕೂಡ ಮಕ್ಕಳನ್ನ ನಮ್ಮ ಪ್ರತಿಯೊಂದು ತಾಲೂಕಿನಿಂದ ಮಕ್ಕಳನ್ನ ತಯಾರು ಮಾಡಿಕೊಂಡು ತಾಲೂಕು ಹಂತದಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಎಲ್ಲ ಮಕ್ಕಳು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಡಲಿಕ್ಕೆ ಬಂದಿದ್ದಾರೆ. ಅವರು ಕೂಡ ಮಕ್ಕಳು ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ತಮ್ಮ ಕ್ರೀಡಾ ಮನೋಭಾವನೆ ಬೆಳೆಸ್ತಕ್ಕಂಥ ಕಾರ್ಯವನ್ನು ನಮ್ಮೆಲ್ಲ ಶಿಕ್ಷಕರು ಮಾಡ್ತಾ ಇದ್ದಾರೆ. ಮಕ್ಕಳು ಕೂಡ ಉತ್ತಮವಾಗಿರ್ತಕ್ಕಂಥ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ವಿಭಾಗ ಮಟ್ಟಕ್ಕೆ ಇಪ್ಪತ್ತೊಂದನೇ ತಾರೀಕು ಹೋಗಬೇಕಾಗಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರೌಢ ವಿಭಾಗದ ಪ್ರಥಮ ಬಂದಿರತಕ್ಕಂಥ ಮತ್ತು ಪ್ರಾಥಮಿಕ ವಿಭಾಗದಿಂದ ಪ್ರಥಮ ಬಂದಿರತಕ್ಕಂಥ ನಾಲ್ಕು ವಿಂಗದಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ತಂಡಗಳು ವಿಭಾಗ ಮಟ್ಟದಲ್ಲಿ ಇಪ್ಪತ್ತೊಂದನೇ ತಾರೀಕು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೀತಕ್ಕಂಥ ಥ್ರೋಬಾಲ್ ಪಂದ್ಯಾವಳಿ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಮಗೆಲ್ಲ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನಾನು ಜಿಲ್ಲಾ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರು ಹಾಗೂ ತಾಲೂಕಾ ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಎನ್ ಜಿ ಪಾಟೀಲ್, ಚಿಕ್ಕೋಡಿ.
ಸರ್, ಇವಾಗ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಅದಲ್ಲ ಈ ಸರ್, ಎಷ್ಟು ತಾಲೂಕು ಸ್ಕೂಲ್ಗಳು ಇದು ಕಾರ್ಯಕ್ರಮ ಭಾಗವಹಿಸಿದೆ?
ಎಂಟು ತಾಲೂಕಿನಿಂದ ಇಲ್ಲಿ ಮಕ್ಕಳು ಭಾಗವಹಿಸ್ತಾರೆ.
ಓಕೆ.
ಎಸ್ ಆರ್ ಕುಲಕರ್ಣಿ, ಸರ್ಕಾರಿ ಪ್ರೌಢಶಾಲೆ ಬೆಳಕೂಡದ ಮುಖ್ಯೋಪಾಧ್ಯಾಯರು. ಈ ವರ್ಷ ಈ ಜಿಲ್ಲಾ ಮಟ್ಟದ ಥ್ರೋಬಾಲ್ ಸ್ಪರ್ಧೆಯನ್ನ ನಮ್ಮ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಎರಡೂ ಸಂಯೋಗದಲ್ಲಿ ಆಶ್ರಯದಲ್ಲಿ ನಡೀತಾ ಇದೆ. ಬಹಳ ಸಂತೋಷ ತಂದಿದೆ. ಮಕ್ಕಳಿಗೆ ಆ, ಪಠ್ಯ ಹೇಗೆ ಮುಖ್ಯವೋ ಅದೇ ರೀತಿ ಪಠ್ಯೇತರದಲ್ಲಿ ಕ್ರೀಡೆ ಬಹಳ ಮುಖ್ಯ. ಯಾಕೆಂತಂದ್ರೆ ಮನುಷ್ಯನಿಗೆ ಗೆಲುವು ಆ, ನಿಜವಾಗ್ಲೂ ಎಲ್ರಿಗೂ ತಂತಾನೆ ಒಂದು ಆನಂದ ತಂದು ಕೊಡ್ತದೆ. ಆದ್ರೆ ನಾವು ಕಲಿಬೇಕಾದದ್ದು ಸೋಲಿನಿಂದ. ಈ ಕ್ರೀಡೆಯಲ್ಲಿ ಮಾತ್ರ ಮಕ್ಕಳು ಸೋಲನ್ನು ಅನುಭವಿಸಿದ ಮೇಲೂ ಮತ್ತೆ ಗೆದ್ದು ತೋರಿಸೋದು ಅಂತಹ ಒಂದು ಸಾಧನೆ ಕ್ರೀಡೆಯಲ್ಲಿರೋದ್ರಿಂದ ಮಕ್ಕಳಿಗೆ ಕ್ರೀಡಾ ಮನೋಭಾವ ಬಹಳ ಮಹ ಮಹತ್ವ. ಆದ್ದರಿಂದ ಈ ಕ್ರೀಡೆಗಳನ್ನ ನಾವು ಎಲ್ಲಾ ಮಕ್ಕಳಿಗೂ ಆಡ್ಲಿಕ್ಕೆ ಪ್ರೋತ್ಸಾಹ ನೀಡಬೇಕು. ಇಲಾಖೆಯು ನೀಡ್ತಾ ಇದೆ, ಬಹಳ ಸಂತೋಷದ ವಿಷಯ. ಈ ಸರ್ಕಾರಿ ಪ್ರೌಢಶಾಲೆ ಬೆಳಕುಡ್ ಮತ್ತು ಪ್ರಾಥಮಿಕ ಪ್ರೌಢಶಾಲೆ ಬೆಳಕುಡದ ಈ ಆವರಣದಲ್ಲಿ ನಡೆಯುವಂತಹ ಈ ಪ್ರೌಢಶಾಲೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಈ ನಮ್ಮ ಬೆಳಕುಡದ ಸಮಸ್ತ ಗ್ರಾಮ ಪಂಚಾಯಿತಿಯವರಾಗಲಿ, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಎಲ್ಲರೂ ಸಮಸ್ತ ಬೆಳಕುಡದ ದಾನಿಗಳು ಬಹಳಷ್ಟು ಕ್ರಿಯಾಶೀಲರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ವಿವಿಧ ಪ್ರಕಾರದ ಒಂದು ದಾನಗಳನ್ನು ಮಾಡಿದ್ದಾರೆ. ಅವರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇನೆ. ಅದೇ ರೀತಿ ಎಲ್ಲ ದೈಹಿಕ ಶಿಕ್ಷಕರಿಗೂ, ಇಲ್ಲಿ ನಿರ್ಣಾಯಕರಾಗಿ ಆಗಮಿಸಿದಂತಹ ವಿವಿಧ ಶಾಲೆಗಳಿಂದ ಆಗಮಿಸಿದಂತಹ ಎಲ್ಲ ದೈಹಿಕ ಶಿಕ್ಷಕರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಮಕ್ಕಳಿಗೂ ಶುಭವಾಗಲಿ. ಅವರು ಸೋಲು ಗೆಲುವು ಎರಡನ್ನ ಈಕ್ವಲ್ ಆಗಿ ತಗೊಂಡು ತಮ್ಮ ಜೀವನದಲ್ಲಿ ಸೋತರೂ ಕೂಡ ಸೋತವನೇ ಮುಂದೆ ಗೆಲುವಿನ ಒಂದು ಮೊದಲಿನ ಮೆಟ್ಟಲು ಅಂತ ತಿಳ್ಕೊಂಡು ಈ ಆಟವನ್ನ ಸಂಭ್ರಮಿಸಲಿ. ಎಲ್ಲರಿಗೂ ಈ ಆ ಸ್ಪರ್ಧೆಗೆ ಆಲ್ the best ಅಂತ ಹೇಳ್ತಾ ಎರಡು ಮಾತು ಅವಕಾಶ ಮಾತಾಡ್ಲಿಕ್ಕೆ ಕೊಟ್ಟದ್ದಕ್ಕೆ ಧನ್ಯವಾದಗಳು.
Sir, under fourteen boys ಮೊದಲನೇದು ಚಿಕ್ಕೋಡಿ ಮತ್ತು ಕಾರವಾರ.
Belkur ಗ್ರಾಮದಲ್ಲಿ ಆ, ಜಿಲ್ಲಾ ಮಟ್ಟದ ಥ್ರೋಬಾಲ್ ಕಾರ್ಯಕ್ರಮ ಆ, ಆಯೋಜಿಸಲಾಗಿದೆ.
ಯಾರು? Under fourteen boys,
ಈ ಕಾರ್ಯಕ್ರಮದಲ್ಲಿ ಎಲ್ಲ ಮುಖ್ಯೋಪಾಧ್ಯಾಯರಾಗಲಿ, ನಮ್ಮ ಗ್ರಾಮದ ಹಿರಿಯರಾಗಲಿ ಎಲ್ಲರೂ ಆಗಮಿಸಿ ಎಲ್ಲ ಎಂಟು ಎಂಟು ವಿಭಾಗದ ಆ, ವಿದ್ಯಾರ್ಥಿಗಳು ಥ್ರೋಬಾಲ್ಗೆ ಆಗಮಿಸಿ ಆಗಮಿಸಿದ್ದಾರೆ.
under fourteen boys first match ಚಿಕ್ಕೋಡಿ ಮತ್ತು ನಿಪ್ಪಾಣಿ, ಚಿಕ್ಕೋಡಿ ಮತ್ತು ನಿಪ್ಪಾಣಿ.
ಅವರಿಗೆಲ್ಲ ಅಭಿನಂದನೆ ತಿಳಿಸುತ್ತಾ, ಇವತ್ತಿನ ದಿವಸ ಈ ಥ್ರೋಬಾಲ್ ಅಂದ್ರೆ ಬರೀ ಓನ್ಲಿ ಅಭ್ಯಾಸದ ಒಳಗೆ ಅಟ್ಟ ವಿದ್ಯಾರ್ಥಿ ಮುಂದೆ ಹೋದ್ರೆ ಆಗೋದಿಲ್ಲ.
ಆಲ್ರೆಡಿ ಚಿಕ್ಕೋಡಿ ಬಾಯ್ಸ್ ಅಂಡರ್ ಫೋರ್ಟೀನ್, ಚಿಕ್ಕೋಡಿ ಮತ್ತು ಕಾಗವಾಡ. ಫೋರ್ಟೀನ್ ಯಾರು? ಅಂಡರ್ ಫೋರ್ಟೀನ್ ಯಾರು?
ಅದ್ರ ಜೋಡಿ ಆ, ಕ್ರೀಡೆ ಜೋಡಿನೂ ಇರಬೇಕು.
Boys
ಅಂದ್ರೆ ನಮ್ಮ ದೈಹಿಕ ಎಲ್ಲ ಆ, ಇದು ಇದನ್ನ ಇರ್ತೈತಿ ಅಂತಂದು ಬರೀ ಅಭ್ಯಾಸ ಒಂದು ಮಾಡ್ಕೊತ ಹೋದ್ರೆ ಆಗೋದಿಲ್ಲ. ದೈಹಿಕವಾಗಿ ಕ್ರೀಡೆಯಲ್ಲೂ ಭಾಗ ಭಾಗವಹಿಸ್ಬೇಕು. ಯಾಕಂದ್ರೆ ಈಗಿನ ನಮ್ಮ ಈಗಿನ ಇದರಲ್ಲಿ ಮೊಬೈಲ್ ಯುಗದಲ್ಲಿ ಕ್ರೀಡೆ ಭಾಳ ಭಾಳ ಕಮ್ಮಿ ಆಗಿದೆ.
under seventeen girls, Mudalagi ಮತ್ತು ಕಾಗವಾಡ, ಮೂಡಲಗಿ ಕಾಗವಾಡ, ಮೂಡಲಗಿ ಕಾಗವಾಡ.
ಯಾಕಂದ್ರೆ ಕ್ರೀಡಾಪಟು ಕಮ್ಮಿ ಇದೆ. ಕ್ರೀಡಾಪಟು ಇನ್ನೂ ಜಾಸ್ತಿ ಆಗಬೇಕು. ಯಾಕಂದ್ರೆ ವಿದ್ಯಾರ್ಥಿ ಬರೀ ಕ್ರೀಡೆ ಇದ ಮಾಡೋದ್ರಿಂದ ವಿದ್ಯಾರ್ಥಿ ಮೆಮೊರಿನೂ ಒಳ್ಳೇದಾಗ್ತೈತಿ, ಬ್ರೈನು ವರ್ಕ್ ಸರಿ ಕೊಡ್ತೈತಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾಕಂದ್ರೆ ಅಭ್ಯಾಸ ಆಗಲಿ ಇದನ್ನಾಗಲಿ ನಾವು ಇದನ್ನ ಆಗ್ಬೇಕಾದ್ರೆ ವಿದ್ಯಾ ವಿದ್ಯೆ ವಿದ್ಯೆ ಹೆಚ್ಚಾಗ್ಬೇಕಂದ್ರೆ ಕ್ರೀಡೆಯಲ್ಲೂ ಭಾಗವಹಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ.
ದಯವಿಟ್ಟು ಈಗಾಗಲೇ ನಿಮ್ಗೆ ಏನು ಅನೌನ್ಸ್ಮೆಂಟ್ ಇತ್ತು, ಗೆಸ್ಟ್ ಅವರು ಉದ್ಘಾಟನೆ ಬರ್ತಾ ಇದ್ದಾರೆ, ತಮ್ಮೆಲ್ಲ ಮಕ್ಕಳು ನಿಲ್ಲಿಸ್ಬೇಕು ಬೇಗ. ನಾಲ್ಕು ನಾಲ್ಕು ಕಡೆ ಸರ್ ಸ್ಟಾರ್ಟ್ ಮಾಡ್ತಾರೆ ಬೇಗ. ನಿರ್ಣಾಯಕರು ಬೇಗ ಹೋಗ್ಬೇಕು. ನಿರ್ಣಾಯಕರು ನೀವು ಯಾವಾಗ ತಂದ್ರೆ ಅವ್ರು ಕರ್ಕೊಂಡು ಹೋಗ್ರಿ. ನಿರ್ಣಾಯಕರು ತಕ್ಷಣ ನಿಮ್ಗೆ ಏನ್ ಕಾರ್ಯ ಹಂಚಿಕೆ ಮಾಡಿದ್ರು ಅವರು ತಮ್ಮ ಅಂಕಣಕ್ಕೆ ಹೋಗ್ಬೇಕು.
ಬಸವ ಬಸವರಾಜ್ ಕುಮಾರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ.
ವಿಸಲ್ ಬಹಳ ಇದೆ.
ಸರ್, ಇವತ್ತು.
ಆ ಕಡೆ ಯಾರ ಕಡೆ ಬೇಗ ಬರ್ರಿ.
ಇವತ್ತಿನ ದಿವಸ ನಮ್ಮ ಬೆಳಕೂಡ ಗ್ರಾಮದಲ್ಲಿ ಜಿಲ್ಲಾ ಮಟ್ಟದ ಒಂದು ಥ್ರೋಬಾಲ್ ಸ್ಪರ್ಧೆ,
ಸೆವೆಂಟೀನ್ ಐತಲ್ಲ ಬಾಯ್ಸ್
ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಗ್ರಾಮದ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಬಸವರಾಜ್ ಕುಂಬಾರ್ ಹಾಗೂ ಎಲ್ಲ ಆತ್ಮೀಯ ಮಿತ್ರರು ಸೇರಿ ಜೊತೆಗೆ ಸಮಸ್ತ ಗ್ರಾಮದ ನಾಗರಿಕರ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಈ ಇವತ್ತಿನ ದಿನಮಾನದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕ್ರೀಡೆಗಳಿಗೆ ಬಹಳ ಮಹತ್ವವನ್ನು ಕೊಡ್ತಾ ಬರ್ತಾ ಇದೆ.
ಹಲೋ, ಗೋಪಾಲ್ ತಂಡ ಯಾರು ಸರ್? ಗೋಪಾಲ್, ಗೋಪಾಲ್, ಗೋಪಾಲ್ ತಂಡದ ಯಾರು ಸರ್?
ಯಾಕೆಂದರೆ ಕ್ರೀಡೆ ಅನ್ನೋದು ಇದೊಂದು ಮನರಂಜನೆ ಅಲ್ಲ, ಇದು ಒಂದು ಆರೋಗ್ಯಕರವಾದಂಥ ಒಂದು ಕ್ರೀಡೆ.
ಸರ್ ಕೋಚ್ ಮ್ಯಾನೇಜರ್ ಇದು ಸಾರಿ ಮ್ಯಾನೇಜರ್ ಯಾರು ಸ್ವಲ್ಪ
ಯಾಕಂದ್ರೆ ಆರೋಗ್ಯವೇ ಭಾಗ್ಯ ಅಂತ ಕರಿತೀವಿ.
ನಿಪ್ಪಾಣಿ, ನಿಪ್ಪಾಣಿ ಅವರು, ನಿಪ್ಪಾಣಿ ಸರ್.
ಆಂಗ್ಲ ಭಾಷೆಯಲ್ಲಿ sound mind in sound body ಅಂತ.
ನಮಗೆ ಇಲ್ಲಿ award ಮಾಡ್ಕೊಳ್ಳೋಕೆ ಇಲ್ಲೇ ಆಡಿಷನ್ ಮಾಡಿಸ್ತಾ ಇದ್ರು ಸ್ಥಳೀಯವಾಗಿ.
ಆದ್ರೆ ಈಗಿನ ದಿನಮಾನಗಳು ಏನಾಗಿದೆ, ವಿದ್ಯಾರ್ಥಿಗಳು ತಮ್ಮ ದೈಹಿಕ ಸದೃಢತೆಯನ್ನು ಹೆಚ್ಚಿಸ್ಕೊಳ್ತಾ ಇಲ್ಲ.
ಅದಕ್ಕೆ ಸರ್ ನಿಪ್ಪಾಣಿ ಅವರು ಬಂದಿರಿ. ನಿಪ್ಪಾಣಿ ಕೋಚ್ ಮಾತ್ರ ಬಂದಿದೆ, ಕೋಚ್ ಬಂದಿರಲ್ಲಿ
ಕಾರಣ ಈಗೇನು ನಾವು ಮೊಬೈಲ್ದಲ್ಲಿ ಏನ ತಲ್ಲೀನರಾಗಿದ್ದೀವಿ, ಮಕ್ಕಳು ಮೊಬೈಲ್ ಯೂಸ್ ಮಾಡೋದ್ರಿಂದ ಈ ಕ್ರೀಡೆಗಳಲ್ಲಿ ಅಷ್ಟೊಂದು ಆಸಕ್ತಿ ತೋರ್ತಾ ಇಲ್ಲ.
ಹುಕ್ಕೇರಿ, ಹುಕ್ಕೇರಿ ಅವರು ಸರ್ ನಿಮ್ಮ ಮ್ಯಾನೇಜರ್ ಕೋಚ್ ಮಾಡ್ತೀರಿ, ಹೆಸರು ಮಾಡ್ತೀರಿ ನೀವು? ಚೀಫ್ ನೀವು.
ಸಾಮಾನ್ಯವಾಗಿ ನಮ್ಮ ಕಾಲದಲ್ಲಿ ಅನೇಕ ಕ್ರೀಡೆಗಳಿದ್ದವು.
ಓಕೆ, ಸರಿ ಸರ್. ಸರ್, ಈಗ ನಾವೆಲ್ಲ ನಿಮ್ಮಲ್ಲೆಲ್ಲ ವಿನಂತಿ ಇರಲಿ, ಈಗ ಆಲ್ರೆಡಿ ನಮ್ಮ ಇಲಾಖೆ ಒತ್ತಡದಲ್ಲಿ ಈ ಪಂದ್ಯಾಟಗಳನ್ನು ಮುಗಿಸಬೇಕಾಗಿದೆ.
ನಾವು ಕಬಡ್ಡಿ, ಖೋ ಖೋ, ಆಮೇಲೆ ವಾಲಿಬಾಲ್, ಫುಟ್ಬಾಲ್, ಜೊತೆಗೆ ಗ್ರಾಮೀಣ ಕ್ರೀಡೆಗಳಾದಂಥ ಲಗೋರಿ, ಆ ಈ ಎಲ್ಲ ಆಟಗಳನ್ನ ನಾವು ಆಡ್ತಾ ಇದ್ದೀವಿ.
ಹಾಗಾಗಿ ಮೊದಲು ನಾವು ಸ್ಟ್ರಿಕ್ಟ್ ಡಿಸೈಡ್ ಮಾಡಬೇಕು. ಯಾಕಂದ್ರೆ ಸ್ಟ್ರಿಕ್ಟ್ ಮಾಡೋದು ಮತ್ತು ಎಲ್ಲರೂ ಅದೇ ಸ- ಎಲ್ಲ ಅಂಕಣಗಳಿಗೂ ಅದೇ ಅಪ್ಲೈ ಆಗಬೇಕು.
ಆಮೇಲೆ ಮಣ್ಣಲ್ಲಿ ಬೆರೆತು ನಾವು ಮಣ್ಣಲ್ಲಿ ಇದಾಗ್ತಿದ್ವಿ. ಈಗ ಮಕ್ಕಳು ಏನಾಗಿದ್ದಾರೆ, ಕುಂತು ಬರೋ ಕೆಲಸ ಮಾಡೋದು, ಅವರಿಗೆ ದೈಹಿಕ ಶ್ರಮ ಇಲ್ಲ.
ಫಿಫ್ಟೀನ್ ಬೆಸ್ಟ್ ಆಫ್ ತ್ರೀ, ಹದಿನೈದು ಅಂಕಗಳ ಮೂರು ಸೆಟ್ಗಳು ಸರ್.
ಆ ದೈಹಿಕ ಶ್ರಮ ಇಲ್ಲ ಆಗೋದ್ರಿಂದ ಕೇವಲ ಮೊಬೈಲ್ದಲ್ಲಿ ತಲ್ಲೀನರಾಗಿರೋದ್ರಿಂದ ಇನ್ನುಳಿದ ದುಶ್ಚಟಕ್ಕೆ ಅವರು ಬಲಿಯಾಗಿ ತಮ್ಮ ಆರೋಗ್ಯವನ್ನ, ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊತಾ ಇದ್ದಾರೆ.
ಎಲ್ಲ ಅಂಕಣಗಳಿಗೂ ಇದೇ ಇದೇ ಅನ್ವಯ ಆಗುತ್ತೆ. Up to final, up to final ಅಪ್ಪಲ್ಲ sir, up to final best of three ಫಿಫ್ಟೀನ್ಗೆ, ಹದಿನೈದಕ್ಕೆ ಡಿಸೈಡ್ ಬಂದರೆ ಎಷ್ಟು ಕೋರ್ಟ್ ಚೇಂಜ್ ಮಾಡ್ತೀರಿ ಸರ್?
ಅದಕ್ಕೆ ನಾ ಇಂದಿನ ಮುಂಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ವಿನಂತಿ ಏನಂತಂದ್ರೆ, ಇಂದಿನ ಪ್ರಜೆಗಳೇ ನಾಳಿನ ನಾಗರಿಕರು, ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಆ, ಬುನಾದಿಗಳು, ದೇಶದ ಒಂದು ಬುನಾದಿಗಳಾಗ್ತಾರೆ.
ಫಾರ್ ಎಕ್ಸಾಂಪಲ್ ಡಿಸೈಡ್ ಬಂದರೆ ಎಷ್ಟಕ್ಕೆ? ಎಂಟಕ್ಕೆ, ಎಂಟು ಕೋರ್ಟ್ ಚೇಂಜ್ ಮಾಡ್ತೀವಿ ಸರ್. ಎಲ್ಲರಿಗೂ ಒಂದೇ ಅಪ್ಲೈ ಆಗಲಿ, ಒಬ್ರು ಒಂಬತ್ತು ಸರ್, ಆಮೇಲೆ ಇಲ್ಲಿ ಎಲ್ಲರೂ ನಾವು ತಗೊಂಡಿದ್ವಿ, ಯಾವುದೇ ಗಲಾಟೆಗೆ ಮತ್ತು ಏನಕ್ಕೂ ಆಸ್ಪದ ಇಲ್ಲ.
ಅದಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ಮೊಬೈಲನ್ನು ತಾವು ತ್ಯಜಿಸಬೇಕು. ಆರೋಗ್ಯದ ಕಡೆ, ಕ್ರೀಡೆಗಳ ಕಡೆ ಹೆಚ್ಚು ಗಮನ ಕೊಟ್ಟದ್ದಾದ್ರೆ ನಾವು ಯಾವುದೇ ವಿಷಯದಲ್ಲಿ, ಯಾವುದೇ ಕಾರ್ಯದಲ್ಲಿ ತಲ್ಲೀನರಾಗ್ತೀವಿ, ಕೆಲಸವನ್ನು ಮಾಡ್ತೀವಿ, ಅದರಲ್ಲಿ ಯಶಸ್ವಿ ಸಾಗ್ತೀವಿ.
ತೀರ್ಪುಗಾರ ಮೂಲಕ ಎಲ್ಲರೂ ಜೊತೆಯಾಗಿರ್ಬೇಕು. ಮತ್ತೆ ಉತ್ತಮವಾದ ಪ್ರತಿಭಾ ಪುರಸ್ಕಾರ ಕ್ರೀಡೆಯಲ್ಲಿ ಮಾಡೋಣ ನಾವು ಎಲ್ಲರೂ ಸೇರಿ. ಇನ್ನು ಹೆಚ್ಚಿನ ಮಾಹಿತಿ ಎಲ್ಲರೂ ಜಿಗಿದ್ರೆ ನಮ್ಮ ತಂಡ ಇಲ್ಲಿ ಯೂನಿಫಾರ್ಮ್ ಮಂದಿ ಜನ ಅವರು ಏನಾದರೂ ಕೆಲವೊಂದ್ರೆ ಒಂದು ಗಂಟೆ ಒಳಗಡೆ ಎಲ್ಲ ಸುಸ್ತಾಗಿ ಹೊಸದರು ಅದ್ರ ಮೇಲೆ ಯಾವುದಕ್ಕೂ ಅವಕಾಶ ಇರೋದಿಲ್ಲ.
ಸಾಮಾನ್ಯವಾಗಿ ಯುವ ಜನಾಂಗ, ಯುವತಿಯರು ಏನೋ ಒಂದು ಹೆಜ್ಜೆ ಮುಂದಿದ್ರು ಕೂಡ ಈ ಯುವ ಜನಾಂಗ ಮೊಬೈಲ್ದಲ್ಲಿ ಹೋಗಿ ತಮ್ಮ ಒಂದು ಕ್ರಿಮಿನಲ್ ಮೈಂಡ್ ಆಗಿ ಸಮಾಜದಲ್ಲಿ ಅನೇಕ ದುರ್ಘಟನೆಗಳಿಗೆ ಕಾರಣಗಳಾಗ್ತಾ ಇದ್ದಾರೆ.
ಹಾಗಾಗಬಾರ್ದು ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮೆಲ್ಲರದಿದೆ. ಈ ಕ್ರೀಡಾಕೂಟವನ್ನು ಯಶಸ್ವಿ ಮಾಡೋಣ.
ಅದನ್ನೆಲ್ಲ ನಾವು ತ್ಯಜಿಸಿ ಒಂದು ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡಬೇಕು.
I D ಕಡ್ಡಾಯ.
ಈ ದೇಶವನ್ನ ಜಗತ್ತಿಗೆ ಒಂದು ಮಾದರಿ ದೇಶವನ್ನಾಗಿ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ದೈಹಿಕವಾಗಿ ಸದೃಢರಾಗಬೇಕು.
ಮೂರು ಮೂರು ಡಿಸ್ಟಿಕ್ I D ಬೇಕು ಸರ್ ಎಲ್ಲರದು. I D ಕಡ್ಡಾಯ. ಹೆಚ್ಚಿನ ಮಾಹಿತಿಯನ್ನ ನಮ್ಮ I G Patil sir ಕೊಡ್ತಾರೆ.
ಒಳ್ಳೆಯ ಕ್ರೀಡಾ ಮನೋಭಾವನೆಗಳಿಂದ ನಾವು ಬೆಳಿಬೇಕು.
ಆತ್ಮೀಯ ಎಲ್ಲ ಒಂದು ಜಿಲ್ಲಾ ಮಟ್ಟದ ಥ್ರೋಬಾಲ್ ಬಂದಿರತಕ್ಕಂಥ ತಂದೆ ವ್ಯವಸ್ಥಾಪಕರು ಮತ್ತು ಎಲ್ಲ ಮಕ್ಕಳು ಕರ್ಕೊಂಡು ಬಂದಿರತಕ್ಕಂಥ ಎಲ್ಲ ಹುಡುಗರಿಗೆ ಆತ್ಮೀಯ ತುಂಬ ಸ್ವಾಗತ ಮಾಡ್ಕೋತಾ, ದಯವಿಟ್ಟು ನಮ್ಮ ಡಿ ಡಿ ಪಿ ಆಯಿತು, ಬಿ ಒ ಆಯಿತು, ಎಲ್ಲ ಶಿಕ್ಷಕರು ಒತ್ತಡತೆ ಮಾಡಬೇಕಾಗಿತ್ತು.
ತಮ್ಮ ಒಳ್ಳೆಯ ಆಹಾರ, ಒಳ್ಳೆಯ ಅಭ್ಯಾಸ ತಂದೆ ತಾಯಿಗಳಿಗೂ, ಗ್ರಾಮಕ್ಕೂ, ದೇಶಕ್ಕೂ ಪ್ರೀತಿರ್ತಕ್ಕಂಥ ಕೆಲಸವನ್ನು ನಾವು ಈ ಕ್ರೀಡೆಗಳ ಮುಖಾಂತರ ಮಾಡ್ಬೇಕಂತ ಈ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ. ಈ ನೋಡಿ, ಸಾಕಷ್ಟು ಜನ ಈಗ ನಮ್ಮ ಬಸವರಾಜ ಕುಂಬಾರ್ ಅವರು ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ಸ್ಗಳು ಕೊಟ್ಟಿದ್ದಾರೆ.
ಬೇರೆ ತಾಲೂಕದವ್ರು ತಗೋಬೇಕಂತ ಸುಮ್ಮನೆ ಹೇಳ್ಯಾರ. ಸೊ ನಮ್ಮ ಆದೇಶದಿಂದ ಮಾಡಲಿಲ್ಲ, ಅವ್ರಿಗೆ ಟೈಮ್ ಸಿಗಲ್ಲ, ಅದಕ್ಕೆ ನಾವು ಮಾಡತ್ತಿದ್ವಿ. ಬೇರೆ ತಾಲೂಕದವ್ರನ್ನ ತಿಳ್ಕೊಂಡು ಮಾಡ್ಬೇಕಂತ ಮಾಡಿದ್ವಿ.
ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಪೆಂಡಾಲ್ ವ್ಯವಸ್ಥೆಯನ್ನು ಕೂಡ ಆ ಪಂಚಾಯತ್ ವತಿಯಿಂದ ಅವರೆಲ್ಲರೂ ಸದಸ್ಯರು ಕೂಡಿ ಮಾಡಿದ್ದಾರೆ.
ಅದಕ್ಕೆ ದಯವಿಟ್ಟು ನೀವು ಬಂದಿರತಕ್ಕಂಥ ಎಲ್ಲರೂ ಸಹಕರಿಸಿ ಒಂದು ಜಿಲ್ಲಾ ಮಟ್ಟದ ಥ್ರೋಬಾಲನ್ನು ನಾವು ನೀವು ತಿಳ್ಕೊಂಡು ಮುಗಿಸೋ ಜೊತೆ ನಿಮ್ಗೆ ಏನು ಕಾರ್ಯ ಮಾಡಬೇಕು ಅದನ್ನ ಚಾಚು ತಪ್ಪದೆ ಅಲ್ಲೇ ನಿಂತು ಅದು ಮುಗಿಸ್ತಕ್ಕಂಥ ವ್ಯವಸ್ಥೆ ಮಾಡ್ರಿ.
ಅದೇ ರೀತಿ ಅನೇಕ ನಮ್ಮ ಗೆಳೆಯರು ಟ್ರಾಫಿಗಳನ್ನು ನಂದಕುಮಾರ್ ಕಟಾವೆ ಆಗಲಿ, ಸುರೇಶ್ ಮಹೇಕರ್ ಆಗಲಿ, ಆಮೇಲೆ ನಮ್ಮ ಕಲ್ಲಯ್ಯ ಮಠಪತಿಯವರಾಗಲಿ, ಸಾವಂತ್ ಅವರಾಗಲಿ, ಅನೇಕ ಜನರು ಈ ಕ್ಯಾಪ್ಗಳನ್ನು ಕೊಟ್ಟಿದ್ದಾರೆ.
ಯಾರು ನೀವು ಆಟ ಆಡ್ತಿರ್ತೀರಿ ಮೇನ್ ರೆಫ್ರಿ ಅವರ, ಆ ಆಟ ನಿಮ್ಮವರಿಗೆ ನೀವೇನು ಐಡೆಂಟಿ ಕಾರ್ಡ್ ಚೆಕ್ ಮಾಡಿ ಒಳಗೆ ಬಿಡ್ತಕ್ಕಂಥ ವ್ಯವಸ್ಥೆನ ಮಾಡ್ರೆ ಮಾತ್ರ ಬೇಗ ಮುಗಿತಾವ. ಅದಕ್ಕೆ ದಯವಿಟ್ಟು ಎಲ್ಲರೂ ಕುಡ್ಕೊಂಡು ಸಹಕಾರ ಮಾಡಿಕೊಂಡು ಜಿಲ್ಲಾ ಮಟ್ಟದ ವ್ಯವಸ್ಥೆ ಎಲ್ಲರೂ ಪ್ರೌಢ ಪ್ರಾಥಮಿಕ ಶಾಲೆ ಎಲ್ಲ ಬೆಳಕೂಡದಲ್ಲಿ ಗ್ರಾಮದವರು ಬಹಳ ಉತ್ತಮವಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಅಂಕಣ ಮಾಡಿಕೊಂಡು ಎಲ್ಲ ವ್ಯವಸ್ಥಿತ ಮಾಡ್ಯಾರ.
ಅನಿಲ್ ಮೋರೆ ಇನ್ನು ಅಂತಕ್ಕಂಥವ್ರು ಕ್ಯಾಪ್ಗಳು ಕೊಟ್ಟಿದ್ದಾರೆ. ಒಬ್ಬರು ನಮ್ಮ ಇಲ್ಲಿ ಗೌರ್ಮೆಂಟ್ ಶಾಲೆಯ ಮುಖ್ಯೋಪಾಧ್ಯಾಯವರ ಗಂಡ ಅವರು ಇವತ್ತು ಅಲ್ಪೋಪಹಾರದ ವ್ಯವಸ್ಥೆ ಕೂಡ ಅವರು ಮಾಡಿಕೊಟ್ಟಿದ್ದಾರೆ.
ಅವ್ರಿಗೆ ಯಾವುದೇ ತೊಂದರೆ ಆಗದಂತೆ ನಾವು ನೀವು ಕೊಡ್ಕೊಂಡು ಈ ಒಂದು ಜಿಲ್ಲಾ ಮಟ್ಟದ ಥ್ರೋಬಾಲ್ ಸ್ಪರ್ಧೆಯನ್ನು ಮುಗಿಸುವಂತ ಈ ಸಂದರ್ಭ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ
ಹೀಗೆ ಅನೇಕ ಜನರು ಗ್ರಾಮದ ಸಮಸ್ತ ಪಂಚಾಯತಿಯವರಾಗಲಿ, ಕ್ರೀಡಾ ಪ್ರೇಮಿಗಳಾಗಲಿ, ಅನೇಕ ಜನರು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಕೊಡುಗೆಗಳನ್ನು ಸಲ್ಲಿಸಿದ್ದಾರೆ.
ನಿಮ್ಮ ಹೆಸರು ಹೇಳ್ರಿ.
ಸರ್.
ನನ್ನ ಹೆಸರು ನಟರಾಜ್ ಹಿರೇಮಠ.
ಮತ್ತೆ ಏನೋ ಡೌಟ್ಸ್ ಇದ್ರೆ ಹೇಳಿ ಸರ್. ಬೇರೆ ಬೇರೆ ಏನೋ ಡೌಟ್ಸ್ ಇದ್ರೆ ಹೇಳಿ ಯಾವ್ದಾದ್ರು.
ನಟರಾಜ್ ಹಿರೇಮಠ.
ಓಕೆ,
Under fourteen girls Hukkeri versus Raibag.
ಹೇಳ್ರಿ ಸರ್, ಮಾತಾಡಿ.
ನಮ್ಮಲ್ಲಿ ಇಲ್ಲಿ ಥ್ರೋಬಾಲನ್ನು ನಮ್ಮ ಸರ್ಕಾರಿ ಪ್ರೌಢಶಾಲೆ ಬೆಳಕೂಡದಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ನಮ್ಮ ಶಾಲೆಯಲ್ಲಿ ಎಂಟು ತಾಲೂಕದ ಟೀಮುಗಳು, ಟೋಟಲ್ ಎಂಟು ತಾಲೂಕು ವತಿಯಿಂದ ಮೂವತ್ತೆರಡು ಟೀಮ್ಗಳನ್ನು ನಮ್ಮ ಶಾಲೆಗೆ ಇಲ್ಲಿ ವಿದ್ಯಾರ್ಥಿಗಳು ಆಡಲಿಕ್ಕೆ ಬಂದಿದ್ದಾರೆ.
ಸರ್, ಈಗ
ಇಲ್ಲಿಂದ ವಿಭಾಗ ಮಟ್ಟ ರೀ, ವಿಭಾಗ ಮಟ್ಟ ಆದ ನಂತರ ರಾಜ್ಯ ಮಟ್ಟ ಹೋಗ್ತಾರೆ. ಇದು ಜಿಲ್ಲಾ ಮಟ್ಟ. ನಮ್ಮಲ್ಲಿ ಜಿಲ್ಲಾ ಮಟ್ಟದಲ್ಲಿ ಯಾವ ಪ್ರಥಮ ಪಂದ್ಯ ಯಾವ್ದು ಬರ್ತೈತಿಲ್ಲ, ಅದನ್ನು ವಿಭಾಗ ಮಟ್ಟ ಆಡಿ ವಿಭಾಗ ಮಟ್ಟದಾಗ ಯಾವ್ದು ಪ್ರಥಮ ಬರ್ತೈತಿ ಅದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತದೆ.
ಹಾಂ ಹಾಂ ಓಕೆ
ಹಾಂ, ಎಲ್ಲ ಇವತ್ತು ಮಟ್ಟ.
ಓಕೆ, ನಿಮ್ಮ ಹೆಸರು ರೀ?
ವಿಠಲ್ ನಾಯ್ಕ.
ಹಾಂ, ಎಲ್ಲರಿಗೂ ನಮಸ್ತೆ. ಈ ವರ್ಷದ ನಮ್ಮ ತಾಲೂಕು ಮತ್ತು ಜಿಲ್ಲಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಜಿಲ್ಲಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ಥ್ರೋಬಾಲ್ ಪಂದ್ಯಾಟವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ಈ ಪಂದ್ಯಾವಳಿಗಳು ಬಹಳ ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದಾರೆ.
ಇದೆ.
ಕಾರ್ಯಕ್ರಮವನ್ನು ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅತ್ಯಂತ ತುರುಸಿನ ಪಂದ್ಯಾಟಗಳಿಂದ ಈ ಕ್ರೀಡಾಕೂಟ ಪ್ರಾರಂಭವಾಗಿದೆ. ಈ ಪಂದ್ಯಾಟಗಳು ಉತ್ತಮವಾಗಿ ಮಾಡಲಿಕ್ಕೆ ಸಹಕಾರ ನೀಡಿದಂಥ ಬೆಳಕೂಡು ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಬೆಳಕೂಡು ಶಾಲೆಯು ಸತತವಾಗಿ ಹನ್ನೆರಡು ಬಾರಿ ವಿಭಾಗ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ.
ಸರ.
ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಹೀಗೆ ಪ್ರತಿ ವರ್ಷ ನೀವು ಕ್ರೀಡಾಕೂಟವನ್ನು ನಡೆಸಿಕೊಟ್ಟು ಇಲಾಖೆಗೆ ಸಹಾಯವನ್ನು ಮಾಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಹಾಂ, ಯಾರಿಗ್ರಿ? ಅವ್ರಿಗೆ ಈಗ ಹೇಳಿತ್ರಿ ಸರ್, ಸ್ಕೂಲ್ದಿಂದ ಮೂವ್ ಸ್ಕೂಲ್ದಿಂದ ಮೂವ್ ಆದದ್ದ ಮತ್ತು ನೀವು ಸೆಲೆಕ್ಷನ್ ಮಾಡ್ಕೊಂಡು ಬಂದದ್ದ ಅದನ್ನು ಲಿಸ್ಟ್ ಕೊಟ್ಟು ತೋರಿಸ್ರಿ.
ನಿಮಗೆ ಮಾತಾ ಇಲ್ಲಿ ಕ್ರೀಡಾಕೂಟ ನಡೆಸಲಿಕ್ಕೆ ಮತ್ತು ಸ್ಥಳಾವಕಾಶ ಮಾಡಿಕೊಡೋದಕ್ಕೆ ಬೆಳಕೂಡು ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಮತ್ತು ಸಿಬ್ಬಂದಿಯವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ನೀವು ತಾಲೂಕು ಡಿಸ್ಟಿಕ್ ಮೂವ್ ಆಗಿಲ್ಲ ಅಂದ್ರೆ ನಾವು ನೋಡ್ತೇವೆ ಆಮೇಲೆ ಹೇಳಿದೇವ್ರಿ ಅವ್ರಿಗೆ. ಹಾಂ ಹಾಂ
ಎಲ್ಲರಿಗೂ ನಮಸ್ತೆ.
ಹಾಂ ಹಾಂ
ಅಂದರೆ ಸತತವಾಗಿ ಈಗಾಗಲೇ ಬೆಳಕೂಡಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ಹಾಗೂ ಮತ್ತು ಪ್ರೌಢ ವಿಭಾಗದಲ್ಲಿ
ಹಾಂ ರೀ, ಹಾಂ ರೀ. ಅದ ಅದ ಹೇಳಿದ್ರಿ ಅವ್ರಿಗೆ, ಹನ್ನೆರಡು ಮಂದಿಯಾಗ ನಿಮ್ಮದು ಯಾರು ಒಂಬತ್ತು ಮಂದಿ ಅಂತ ತೋರಿಸ್ತೀರಿ.
ಹೇಳಿ ಸರ್.
ಬೆಳಕೂಡು ಶಾಲೆಯಲ್ಲಿ ಯಾಕೆ ಅಂತಂದರೆ ನಾವು ಹಲವಾರು ಬಾರಿ ಈಗಾಗಲೇ ಏನಾಗಿದೆ ಅಂತಂದರೆ ಬೆಳಕೂಡು ಶಾಲೆ ವಿಗಾ ವಿಭಾಗ ಮಟ್ಟದಲ್ಲಿ ಸತತವಾಗಿ ಹನ್ನೆರಡು ಬಾರಿ ಆಯ್ಕೆಯಾದಂಥ ಶಾಲೆ ಹಾಗೂ ಇಲ್ಲಿ ಉತ್ತಮವಾದ ಥ್ರೋಬಾಲ್ ಆಟಗಾರರು ಇರೋದ್ರಿಂದ ಈ ಶಾಲೆಯಲ್ಲಿ ಆಯೋಜನೆ ಮಾಡಲಿಕ್ಕೆ ನಾವು ಅವ್ರು ಕೇಳ್ಕೊಂಡಾಗ ಆಯ್ತು ಸರ್ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಇಲಾಖೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಆಯೋಜನೆಯನ್ನು ಮಾಡಿಕೊಂಡಿದ್ದೇವೆ.
ಅಂದ್ರೆ ಫೋರ್ಟೀನ್ ಅಲ್ಲ, ಮತ್ತು ಇವ್ರ ಹೆಸರು
ನಿಮ್ಮ ಹೆಸರು ಹೇಳಿ ಸರ್.
ತಮ್ಮ ಹೆಸರು ಹೇಳಿ.
ಏನಿಲ್ಲಲ್ಲವ
ಮಹೇಶ್ ಕಟ್ಟಿಮನಿ, ಗ್ರೇಡ್ ಒನ್ ಜಿಲ್ಲಾ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ, ಚಿಕ್ಕೋಡಿ.
ಈಗ ಇದನ್ನ ಕಳಿಸ್ಯಾರು.